ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ Karnataka ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಇಂದು ನಾವು ಉತ್ತರ ಕನ್ನಡ ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ನಮಸ್ಕಾರ ಸಹೋದರ ಸಹೋದರಿಯರೇ, ನನ್ನ ಹೆಸರು ಕೃಷ್ಣ ಕರಿಮೇರಿ. ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ ಮಾತನಾಡಲು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಉತ್ತರ ಕನ್ನಡ ಜಿಲ್ಲೆಯು ಹದಿನಾಲ್ಕು ತಾಲೂಕುಗಳನ್ನೊಳಗೊಂಡ Karnataka ಅತಿ ದೊಡ್ಡ ಐದನೇ ಜಿಲ್ಲೆಯು ಇದಾಗಿದ್ದು, ಇಲ್ಲಿ ಹದಿನಾಲ್ಕು ಲಕ್ಷ ಜನ ಜೀವನವನ್ನು ನಡೆಸುತ್ತಿದ್ದಾರೆ. ಕರ್ನಾಟಕ ಸೌಂದರ್ಯಕ್ಕೆ ಮತ್ತೊಂದು ಹೆಸರೇ ಉತ್ತರ ಕನ್ನಡ ಜಿಲ್ಲೆ. ಉತ್ತರ ಕನ್ನಡ ಜಿಲ್ಲೆ ನದಿಗಳ ನಾಡೆಂದು ಕರೆಯಲ್ಪಡುತ್ತದೆ. ಇಲ್ಲಿ ಗಂಗಾವಳಿ, ವರದಾ, ಶರಾವತಿ, ಕಾಳಿ ಅಂತ ನದಿಗಳು ಹರಿಯುವುದನ್ನು ನಾವು ಗಮನಿಸುತ್ತೇವೆ. ಇಲ್ಲಿ ರಾಷ್ಟ್ರಕೂಟರು, ಚಾಲುಕ್ಯರು, ಗಂಗರು, ಕದಂಬರು ಆಳಿರುವ ಕುರುಹುಗಳನ್ನು ನಾವು ಗಮನಿಸಬಹುದು. ಮತ್ತು ಇಲ್ಲಿ ಹೆಚ್ಚಾಗಿ ಶೈಕ್ಷಣಿಕ, ಸಂಗೀತ, ಸಂಸ್ಕೃತಿ, ಕಲೆ, ಸಾಹಿತ್ಯ, ಯಕ್ಷಗಾನಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಲಾಗಿದ್ದು, ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾದ ಶಿರಸಿ ಮಾರಿಕಾಂಬ ದೇವಸ್ಥಾನ, ಮುರುಡೇಶ್ವರಿನ ಶಿವನ ಪ್ರತಿಮೆ, ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ಅನೇಕ ಕಡಲ ತೀರಗಳು, ಜಲಾಶಯಗಳು, ಜಲಪಾತಗಳು, ನೋಡುಗರ ಮನಸೌರ್ಯಗೊಂಡಿರುವ ಯಾಣ ಎಂಬ ಸ್ಥಳವೂ ಕೂಡ. ಸಹೋದರ ಸಹೋದರಿಯರೇ, ಇಲ್ಲಿ ಹೆಚ್ಚಾಗಿ ಜನಗಳ ವೃತ್ತಿ ಜೀವನವು ಬಂದು ಮೀನುಗಾರಿಕೆ ಮತ್ತು ವ್ಯವಸಾಯ. ಹಾಗೂ ಇಲ್ಲಿರುವಂಥ ಜನರ ಸವಾಲುಗಳು ಇಕ್ಕಟ್ಟಾದಂಥ ರಸ್ತೆಗಳು, ಗುಡ್ಡ ಕುಸಿತ, ಭೂ ಕುಸಿತದಂಥ ಸವಾಲುಗಳು. ನಾವು ಈ ಸ್ಥಳಗಳಿಗೆ ಕೆಲವು ಬಾರಿ ಭೇಟಿ ಮಾಡಿ ಪ್ರಾರ್ಥನೆ ಮಾಡಿದ್ದೇವೆ. ತಾವು ಕೂಡ ಈ ಜಿಲ್ಲೆಯಲ್ಲಿ ಆದಷ್ಟು ಬೇಗ ಸಭೆ ಪ್ರಾರಂಭ ಆಗಬೇಕೆಂದು ಪ್ರಾರ್ಥಿಸಿ. ಧನ್ಯವಾದಗಳು.
ಪ್ರತಿಯೊಂದು ಕುಟುಂಬಕ್ಕೆ ಡಿಜಿಟಲ್ ಮಡಿಕೆಯನ್ನು ಹಂಚಲಾಗುತ್ತದೆ. ನೀವು ಉದಾರ ಮನಸ್ಸಿನಿಂದ Karnataka ಸ್ಯಾಟಲೈಟ್ ಸಭೆಗಳಿಗೆ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದರ ಜೊತೆಗೆ ಪ್ರತಿದಿನ ಪ್ರಾರ್ಥಿಸಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ. ಇದರಿಂದ Karnataka ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.